ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನನಗೆ ನಂದು ಯೂಟ್ಯೂಬಲ್ಲಿ ಮಾನಿಟೈಸ್ ಆಗಿದೆ. ಅದು ಹೇಗೆ ಯೂಟ್ಯೂಬ್ಗೆ ಚಾನಲ್ ಓಪನ್ ಮಾಡೋದು, ವೀಡಿಯೋಸ್ಗಳು ಹೇಗೆ ಅಪ್ಲೋಡ್ ಮಾಡೋದು, ಅದ್ರ ಬಗ್ಗೆ ನಾನು ವೀಡಿಯೋ ಹಾಕ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನೀವು ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕ್ ಕೊಟ್ಟು ಒಂದು ಸಬ್ಸ್ಕ್ರೈಬರ್ ಆಗಿ ಒಂದು ಆಲ್ ಬಟನ್ ಅಂತಿರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ. ಮತ್ತು ನಾನು ಯಾವ್ಯಾವ ಥರ ವೀಡಿಯೋಗಳು ಮಾಡ್ತೀನಿ, ನಮ್ಗೆ ನಿಮಗೆ ಯಾವ ವೀಡಿಯೋಗಳು ಇಷ್ಟ ಆಗುತ್ತೆ ಅದ್ರ ಬಗ್ಗೆ ನೀವು ಕಮೆಂಟ್ ಹಾಕ್ತಾ ಹೋಗಿ, ನಾನು ಅದೇ ಥರ ವೀಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಚಾನಲ್ ಓಪನ್ ಮಾಡೋದು ಹೇಗೆ, ವೀಡಿಯೋಗಳು ಅಪ್ಲೋಡ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ, ಅದನ್ನು ನಾವು ಮೊಬೈಲಲ್ಲಿ ಹೇಗೆ ಓಪನ್ ಮಾಡೋದು, ಮನೇಲಿ ಕುತ್ಕೊಂಡು ಹೆಣ್ಮಕ್ಳು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇರ್ತೀರ, ಸುಮ್ಮನೆ ಟಿ ವಿ ನೋಡ್ತಾ ಇರ್ತೀರ, ಯಾರ್ದೋ ಯೂಟ್ಯೂಬ್ಗಳನ್ನ ನೋಡಿ ಬೆಳೆಸ್ತಾ ಇರ್ತೀರ. ಬನ್ನಿ, ನಿಮ್ಮದು ನೀವು ಒಂದು ವಿಡಿಯೋ YouTube open ಮಾಡಿ, ನಿಮ್ಮದೇ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ. ನಿಮ್ಮ ಕಲೆ ಏನಿದೆ ನಿಮ್ಮ ಹತ್ರ, ನಿಮ್ಗೆ ಏನು ಬರುತ್ತೆ ಅದನ್ನೇ ಅಪ್ಲೋಡ್ ಮಾಡ್ತಾ ಹೋಗಿ. ನಿಮ್ಮ ಓನ್ ವೀಡಿಯೋಸ್, ನಿಮ್ಮ ಕೈಲಿ ಏನು ಕಲೆ ಇದೆ, ನಿಮ್ಮದು ಸ್ವಂತ ಏನು ಮಾಡೋಕ್ಕೆ ಬರುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಏನಾದ್ರು ಒಂದು ಕಲೆಗಳಿದ್ದೇ ಇರುತ್ತೆ. ಆ ಥರ ಕಲೆಗಳನ್ನ ಯಾವ್ದಾದ್ರು ಒಂದನ್ನು ನೀವು ಅಪ್ಲೋಡ್ ಮಾಡ್ತಾ ಹೋಗ್ಬೋದು. ವಿಡಿಯೋ ಮಾಡ್ಕೊಳ್ಳಿ, ಅದನ್ನು ಕೊಲೇಜ್ ಮಾಡಿ, ಅದನ್ನು ಅಪ್ಲೋಡ್ ಮಾಡಿ, ಅಷ್ಟೇ, ಬೇರೆ ಇನ್ನೇನಿಲ್ಲ. ಸ್ವಲ್ಪ ಮಾತಾಡಿ, ನೀವೆಷ್ಟು ಮಾತಾಡೋಕ್ಕೆ ಬರುತ್ತೋ ಅಷ್ಟು ಮಾತಾಡಿ. ನೀವು ತುಂಬ ಮಾತಾಡಲೇಬೇಕು, ನಂಗೆ ಮಾತಾಡೋಕ್ಕೆ ಬರೋಲ್ಲ ಅನ್ನೋದಿದ್ದರೆ ವಿ ಮ್ಯೂಸಿಕ್ ಹಾಕಿ ಬಿಟ್ಬಿಡಿ, ಅದರ ಪಾಡ್ಗೆ ಅದು ಓಡುತ್ತೆ. ನೀವು ತುಂಬ ತಲೆ ಕೆಡಿಸ್ಕೊಂಡು ಅಯ್ಯೋ ನಮಗೆ ಬರೋಲ್ಲ ಬಿಡಪ್ಪ ನಾಚ್ಕೊಳ್ಳೋದೇ ಬೇಕಾಗಿಲ್ಲ. ನಿಮ್ಗೆ ಏನು ಬರುತ್ತೋ ಅದನ್ನು ವಿಡಿಯೋ ಮಾಡಿ, ಮ್ಯೂಸಿಕ್ ಹಾಕಿ ಅಪ್ಲೋಡ್ ಮಾಡಿ. ಮಾತಾಡೋಕ್ಕೆ ಬರುತ್ತಾ ಚೆನ್ನಾಗಿ ಮಾತಾಡಿ, ಹೆಂಗೆ ಬರುತ್ತೋ ಹಂಗೆ. ಸ್ವಲ್ಪ ಬಂದರೆ ಸ್ವಲ್ಪನೇ ಮಾತಾಡಿ, ಪರವಾಗಿಲ್ಲ, ತುಂಬಾ ಮಾತಾಡಬೇಕು ಅಂತೇನಿಲ್ಲ. ನಿಮ್ಗೆ ಎಷ್ಟು ಬರುತ್ತೋ ಅಷ್ಟು ಮಾತಾಡಿ, ಮಿಕ್ಕಿದ ಮ್ಯೂಸಿಕ್ ಹಾಕಿ ನೀವು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದನ್ನ ಕಲ್ತ್ಕೊಳ್ಳಿ. ವಿಡಿಯೋ ಅಪ್ಲೋಡ್ ಮಾಡೋದು ಹೇಗೆ ನಮ್ಗೆ ಗೊತ್ತಿಲ್ವಲ್ಲ ಅನ್ನೋದಿದ್ದರೆ ಬನ್ನಿ, ನಾನಿವಾಗ ಚಾನಲ್ ಹೇಗೆ ಓಪನ್ ಮಾಡೋದು, ಹೇಗೆ ವಿಡಿಯೋ ಹಾಕೋದು ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ. ನನಗೆ ಬಂದಷ್ಟು ನಾನು ಹೇಳ್ಕೊಡ್ತಾ ಇದ್ದೀನಿ. ನಿಮ್ಗೆ ಅಕಸ್ಮಾತ್ ನಾನು ಬ ನನಗೆ ಬಂದಿರೋದ್ರಲ್ಲಿ, ನಾನು ಹಾಕಿರೋದ್ರಲ್ಲಿ ನಿಮ್ಗೇನಾದ್ರು ಸರಿಯಾಗಿ ಅರ್ಥ ಆಗಿಲ್ಲ ಅನ್ನೋದಿದ್ದರೆ ಯೂಟ್ಯೂಬಲ್ಲಿ ತುಂಬ ಜನಗಳು ಹಾಕೋದನ್ನ ಹೇಳ್ಕೊಡ್ತಾ ಇರ್ತಾರೆ, ಎಲ್ಲರೂ ನಮ್ಮಷ್ಟೇ ಹಾಕೋದನ್ನ ಹೇಳ್ಕೊಡ್ತಾ ಇರ್ತಾರೆ. ನಿಮ್ಗೆ ಒಬ್ಬರಲ್ಲ ಒಬ್ರದ್ರಲ್ಲಿ ಗ್ಯಾರಂಟಿ ಅರ್ಥ ಆಗೇ ಆಗುತ್ತೆ, ಆಯಿತಾ? ನೀವು ಒಂದ್ಸಲ ಸರ್ಚ್ ಮಾಡಿ, ಎಲ್ಲ ಕಡೆ ಸರ್ಚ್ ಮಾಡಿ ನೋಡಿ ಕಲ್ತು ಆಮೇಲೆ ನೀವು ಒಂದು ವೀಡಿಯೋ ಅಪ್ಲೋಡ್ ಮಾಡೋದನ್ನ ಕಲ್ತ್ಕೊಂಡು, ಎಲ್ಲ ಚೆನ್ನಾಗಿ ಕಲ್ತ್ಕೊಂಡ್ಮೇಲೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿ. ಅರ್ಧಂಬರ್ಧ ಕಲ್ತ್ಕೊಂಡು ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಒಂದು ವೀಡಿಯೋ ಅಪ್ಲೋಡ್ ಮಾಡೋದು ಹೇಳ್ಕೊಡ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ನೋಡಿ, ಇವಾಗ ನಾನು ಮೊಬೈಲ್ ಓಪನ್ ಮಾಡ್ತಾಯಿದ್ದೀನಿ. ಸ್ಕ್ರೀನ್ ಓಪನ್ ಮಾಡ್ಕೊಳ್ಳೋದು, ಸ್ಕ್ರೀನ್ ಓಪನ್ ಆಗ್ತಿದ್ದಂಗೆ ಯೂಟ್ಯೂಬ್ಗೆ ಹೋಗೋದು. ಯೂಟ್ಯೂಬಲ್ಲಿ ಹೋಗಿ ಇದನ್ನು ನನಗೆ ಹೇಳ್ಕೊಡೋಕ್ಕೆ ಬರೋದಿಲ್ಲ, ಹಾಗೆ ವಾಚ್ ಮಾಡಿ, ಆಯಿತಾ? ಸ್ಕ್ರೀನ್ ಲಾಕ್ ನಾನು ಕ್ಲೋಸ್ ಮಾಡಿದ್ದೀನಿ. ಲಾಕ್ ಓಪನ್ ಆಗೋದು ಮತ್ತು ಇದನ್ನು ಕ್ಲೋಸ್ ಮಾಡು ಅಂತ ಹೇಳಿದ್ರು, ಆದಷ್ಟು ಕವರ್ ಮಾಡಿದ್ದೀನಿ. ಫುಲ್ ಕವರ್ ಮಾಡೋಕ್ಕೆ ಬರ್ತಾಯಿಲ್ಲ ನನಗೆ.
ಇದೇನಕ್ಕೆ ಈ ಥರ ನಾನು ಸೈಡ್ಗೆ ಹಾಕ್ತಾಯಿದ್ದೀನಿ ಅಂದರೆ ನಮ್ಮದು ಸೀಕ್ರೆಟ್ ಕೋಡು ಯಾರಿಗೂ ಗೊತ್ತಾಗಬಾರ್ದು ಅಂತೇಳಿ ಅಷ್ಟೇ ಸೈಡ್ಗೆ ಇದು ಮಾಡ್ತಾಯಿರೋದು. ಇನ್ನೆಲ್ಲ ಕರೆಕ್ಟಾಗೂ ನಾನು ಶೋ ಮಾಡಿದ್ದೀನಿ, ಅದು ಶೋ ಆಗುತ್ತೆ. ಅದು ಸ್ಕ್ರೀನು ಸೀಕ್ರೆಟ್ ಕೋಡನ್ನು ಯಾವಾಗಲೂ ಯಾರಿಗೂ ತೋರಿಸ್ಲೇಬಾರ್ದು. ನೀವು ಮಾಡಬೇಕಾದ್ರೂ ಅಷ್ಟೇ ಯಾವುದೇ ಕಾರಣಕ್ಕೂ ತೋರ್ಸೋಕ್ಕೆ ಹೋಗಬೇಡಿ. ಸೈಡ್ ಮಾಡಿಕೊಂಡೆ ಮಾಡಿ. ಹಂಗೂ ಒಂದು ಯಾವುದೋ ನನಗೆ ಸ್ಕ್ರೀನ್ ಇದು ಓಪನ್ ಆಗಿಬಿಡ್ತು, ಕವರ್ ಮಾಡೋಕ್ಕಾಗಿಲ್ಲ. ಆದಷ್ಟು ನಾನು ಕವರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀವು ನಿಮ್ಮದು ಸೀಕ್ರೆಟ್ ಇದನ್ನೇ ಹಾಕಬೇಕು. ಇದನ್ನು ಗ್ಯಾಪ್ನ ಇಟ್ಕೊಳ್ಳಿ, ನಿಮಗೆ ಮೊನಿಟೈಸ್ ಆದಾಗ ಬೇಕಾಗುತ್ತೆ. ಇದನ್ನೆಲ್ಲರೂ ಒಂದು ಬರೆದಿಟ್ಕೊಳ್ಳಿ, ನೀವು ಯಾವ ನಂಬರ್ನ ಹೊಡಿತಾ ಇದ್ದೀರಿ, ಯಾವುದನ್ನು ಸೀಕ್ರೆಟ್ ಕೋಡ್ ಇಡ್ತಾ ಇದ್ದೀರಿ ಅಂತ. ಅದು ಫುಲ್ ಸೀಕ್ರೆಟ್ ಕೋಡೆಲ್ಲ ಮಾಡಾದಮೇಲೆ ನೀವು ಅದನ್ನು ಯಾರಿಗೂ ಶೋ ಮಾಡಬಾರ್ದು. ಚೆಕ್ ಮಾಡ್ತಾ ಇರೋದು ಇದು ಯಾವುದು ಹೊಡೆದ್ರೆ ಓಕೆ ಆಗುತ್ತೆ ಅಂತ. ಯಾಕೆಂದರೆ ತುಂಬ ಜನದಿರುತ್ತೆ, ಒಂದು ಹೊಡೆದ್ರೆ ತಕ್ಷಣ ಓಕೆ ಆಗೋಲ್ಲ ನಿಮಗೆ. ಯಾ ಹೊಡೆದು ಹೊಡೆದು ಒಂದು ಪಕ್ಕದ ನಂಬರ್ ಪಕ್ಕದ ನಂಬರ್ ಚೇಂಜ್ ಮಾಡ್ತಾ ಹೋಗಬೇಕು, ಅವಾಗ ಒಂದು ಯಾವುದೋ ಒಂದು ಓಕೆ ಆಗುತ್ತೆ. ಯಾಕೆಂದರೆ ತುಂಬ ಜನ ಅದೇ ಥರ ನಂಬರ್ಗಳು ಇಟ್ಟಿರ್ತಾರೆ, ಅದರಿಂದ ಶೋ ಓಕೆ ಆಗ್ತಾ ಇರೋದಿಲ್ಲ. ನಿಮ್ಮದು ಸಪ್ರೇಟು ಬೇರೆ ಯಾವುದಕ್ಕೆ ಓಕೆ ಆಗುತ್ತೋ ಅದನ್ನು ಯಾವುದೇ ಕಾರಣಕ್ಕೂ ನಾವು ಹೊರಗಡೆ ತೋರಿಸ್ಬಾರ್ದು, ಸೀಕ್ರೆಟಾಗಿ ಇಟ್ಕೋಬೇಕು, ಆಯಿತಾ? ಈ ಥರ ಎಲ್ಲ ಓಕೆ ಮಾಡ್ಕೊಂಡು ಅದು ಓಕೆ ಆಯಿತು ಅಂದ ತಕ್ಷಣ ನೀವು ಸ್ಕ್ರೀನ್ಶಾಟ್ ಹೊಡೆದು ಮಡಿಕೊಳ್ಳಿ, ಯಾವುದು ಇದನ್ನು ಇದು ಮಾಡ್ಕೊಂಡಿದ್ದೀವಿ ನಾವು ಅಂತೇಳಿ, ಸೀಕ್ರೆಟ್ ನಂಬರ್ ಇಟ್ಟಿದ್ದೀವಿ ಅಂತೇಳಿ. ಈ ಥರ ಮಾಡ್ತಾ ಹೋದರೆ ಇದು ಕ್ಲಿಯರ್ ಆಗೋವರೆಗೂ ನೀವು ಒಂದು ನಾಲ್ಕೈದೇನು ಒಂದು ಹತ್ತು ಸತಿನಾರು ತಗೊಳುತ್ತೆ, ಆಯಿತಾ? ಒಂದು ಹತ್ತು ಸತಿನಾರು ತಗೊಳುತ್ತೆ. ನಾವು ಕರೆಕ್ಟ್ ನಂಬರ್ ನಮ್ಮದು ಓಕೆ ಆಗೋವರೆಗೂ ಹೊಡಿತಾನೇ ಇರಬೇಕು. ತುಂಬ ಜ ಲಕ್ಷಾಂತರ ಜನದಿರುತ್ತಲ್ಲ, ಅದಕ್ಕೋಸ್ಕರ. ಆಮೇಲೆ ಈ ಥರ ಮೇಲೆ ಸ್ಕ್ರೀನ್ ಎತ್ತಿದ್ರೆ ಒಂದು ಲಾಕ್ ಓಪನ್ ಆಗುತ್ತೆ. ಅಲ್ಲಿ ಕೆಳಗಡೆ ಒಂದು ಬ್ಲೂ ಕಲರಲ್ಲಿ ಇದಿದೆ, ಅದು ನನಗೆ ಶೋ ಆಗಿಲ್ಲ. ನಿಮಗೆ ಸ್ಕ್ರೀನ್ ತುಂಬ ದೊಡ್ಡದಿಟ್ಬಿಟ್ಟಿದ್ದೀನಿ, ಅದಕ್ಕೆ ಶೋ ಆಗಿಲ್ಲ. ಈ ಥರ ಸ್ಕ್ರೀನ್ ಯಾವಾಗಲೂ ರೌಂಡ್ ಹೊಡಿತಾ ಇರುತ್ತೆ, ಅದು ಒಂದು ಹತ್ತು ನಿಮಿಷನಾರು ತಗೊಳುತ್ತೆ. ಒಂದು ಫುಲ್ ರೌಂಡ್ ಹೊಡೆದು ರೌಂಡ್ ಹೊಡೆದು ಅದು ಆಮೇಲೆ ಓಕೆ ಆಗುತ್ತೆ. ವೆಯ್ಟ್ ಮಾಡಬೇಕು, ತುಂಬ ಫಾಸ್ಟಾಗಿ ಸ್ಕ್ರೀನ್ ಮೇಲೆ ಟಚ್ ಮಾಡಬೇಡಿ, ಅದು ಓಕೆ ಆಗೋವರೆಗೂ ವೆಯ್ಟ್ ಮಾಡ್ತಾಯಿರಿ, ಅದು ಓಕೆ ಆಗುತ್ತೆ. ಓಕೆ ಆಗ್ತಿದ್ದಂಗೆ ನಮಗೆ YouTube channel open ಆಯಿತು ಅಂತ ನಮ್ಮದು ನಮ್ಮದು ಓಪನ್ ಆಯ್ತಿದ್ದಂಗೆ ಅದು ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಈ ಸ್ಕ್ರೀನ್ ಓಪನ್ ಆದಾಗ ಆ ಥರ ಮುಟ್ಟಿದ್ರೆ ಒಂದು ಇದು ಬರುತ್ತೆ, ಅದನ್ನು ಓಪನ್ ಮಾಡಬೇಕು. ಮತ್ತು ಹಿಂಗೆ ಲಾಕ್ ಓಪನ್ ಆಗುತ್ತೆ ಸ್ಕ್ರೀನು. ನೋಡ್ಕೊಳ್ಳಿ, ನನಗೆ ಅದರ ಹೆಸರೆಲ್ಲ ಹೇಳೋಕ್ಕೆ ಬರ್ತಾಯಿಲ್ಲ, ಶೋ ಮಾಡಿದ್ದೀನಿ. ಅದನ್ನು ನೀವು ಝೂಮ್ ಹಾಕಿ ಯಾವುದ್ಯಾವುದನ್ನು ಪ್ರೆಸ್ ಮಾಡಿದ್ರು ಅಂತ ನೋಡ್ಕೊಂಡು ಅದೇ ಥರ ನೀವು ಪ್ರೆಸ್ ಮಾಡ್ಕೊಳ್ಳಿ, ಓಕೆನಾ?
ಈಗ ಹೋಗಿದ್ರೆ ಚಾನಲ್ ಓಪನ್ ಆಗಿರುತ್ತೆ. ನಮ್ಮದು ಈಗ ಎರಡು ಚಾನಲ್ ಇದೆ ಇದರಲ್ಲಿ. ಅದು ಹಳೆ ಚಾನಲಲ್ಲಿ ನಾವು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಇದು ಹೊಸ ಚಾನಲ್ ಕ್ರಿಯೇಟ್ ಮಾಡಿದ್ದೀವಿ, ಇದರಲ್ಲಿ ವೀಡಿಯೋಗಳು ಅಪ್ಲೋಡ್ ಮಾಡ್ಬೋದು. ಅದಕ್ಕೆ ಆ ಚಾನಲ್ ಇದೇ ಥರ ವಾಪಸ್ ಹೋಗೋದು, ಬ್ಯಾಕ್ ಹೋಗಿ ಆ ಚಾನಲ್ನ ಓಪನ್ ಮಾಡ್ಕೊಂಡು ಈ ಥರ ಮುಟ್ಟಿದ್ರೆ ಬರುತ್ತೆ ನೋಡಿ, ಓಪನ್ ಆಗಿದೆ. ಇದಕ್ಕೆ ನಾವು ಬೇಕಿದ್ದರೆ ಫೋಟೋಸ್ ಕೂರಿಸ್ಬೋದು. ನಾವೇನಾದರೂ ಬರಿಬೇಕಂದ್ರೆ ಬರಿಬೋದು. ನಿಮ್ಗೇನಾದ್ರು ಬರಿಬೇಕು ಅಂದರೆ ಪೆನ್ಸಿಲ್ ಮಾರ್ಕ್ ಇದೆಯಲ್ಲ ಆ ಜಾಗದಲ್ಲಿ ಬರೀರಿ. ವಿಡಿಯೋಗಳು ಅಪ್ಲೋಡ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ಹೇಗೆ ವಿಡಿಯೋ ಅಪ್ಲೋಡ್ ಮಾಡೋದು ಅಂತ. ಈಗ ಮುಟ್ಟಿದ್ರೆ ಗ್ಯಾಲ್ರಿಗೆ ಹೋಗುತ್ತೆ. ಗ್ಯಾಲ್ರಿಯಿಂದ ನಿಮ್ಮದು ಯಾವ್ದಾದ್ರು ಒಂದು ವೀಡಿಯೋನ ಈಗ ತಗೊಂಡು ನಿಮ್ಗೆ ಅದನ್ನು ಸೆಟ್ ಮಾಡಿ ಎಷ್ಟು ಲಾಂಗ್ ಬೇಕು ಎಷ್ಟು ಶಾರ್ಟ್ ಬೇಕು ನೋಡ್ಕೊಂಡು ಸೆಟ್ ಮಾಡಿಬಿಟ್ಟು ನೀವು ಇದನ್ನು ಓಕೆ ಕೊಡ್ಬೋದು. ವಿಡಿಯೋ ಅಪ್ಲೋಡ್ ಆಗುತ್ತೆ ಈಗ. ಓಕೆ, ವಿಡಿಯೋ ಅಪ್ಲೋಡ್ ಆಯಿತು. ನಮಗೆ ಯಾವ ಥರ ಲಾಂಗ್ ಬೇಕಾ, ಸ್ಕ್ರೀನು ಯಾವುದು ಇದ್ರಲ್ಲಿ ಬೇಕಾ ಅದನ್ನೆಲ್ಲ ಸೆಟ್ ಮಾಡಿಬಿಟ್ಟು ನೀವು ಓಕೆ ಕೊಟ್ಟು ಸೇವ್ ಕೊಟ್ಟರೆ ಸೇವ್ ಆಗುತ್ತೆ. ಇಲ್ಲಿ ಮತ್ತು ಇದು ಪ್ರೈವೇಟಾ ಪಬ್ಲಿಕಾ ಅಂತ ಕೇಳುತ್ತೆ. ಪ್ರೈವೇಟಾ ಪಬ್ಲಿಕಾ ನಿಮಗೆ ಅದನ್ನು ಓಕೆ ಕೊಡಬೇಕು. ಆಮೇಲೆ ಚೈ ಇದು ಚೈಲ್ಡ್ ವಾಚ್ ಮಾಡೋದಾ ಇದು ಏನು ಅದನ್ನು ಕೇಳುತ್ತೆ. ಅದನ್ನು ನೀವು ಸೆಕೆಂಡ್ ಒನ್ನು ಓಕೆ ಕೊಟ್ಟರೆ ಓಕೆ ಆಗುತ್ತೆ. ಆಮೇಲೆ ಸೇವ್ ಕೊಡಬೇಕು. ಸೇವ್ ಕೊಟ್ಟರೆ ಅಪ್ಲೋಡ್ ಆಗುತ್ತೆ. ಇಷ್ಟೇ ವಿಡಿಯೋ ಅಪ್ಲೋಡ್ ಮಾಡೋದು. ನಾನು ಬಾಯಲ್ಲಿ ಹೇಳಿರೋದು ನಿಮ್ಗೆ ಅರ್ಥ ಆಗಿಲ್ಲ ಅಂತ ಅನ್ಕೋತೀನಿ. ನೀವು ಇದನ್ನು ವಾಚ್ ಮಾಡಿ ಆದಷ್ಟು ವಿಡಿಯೋನ ಅಪ್ಲೋಡ್ ಮಾಡಿ, ಓಕೆನಾ? ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಇದ್ದವ್ರಿಗೆಲ್ಲರಿಗೂ ಧನ್ಯವಾದಗಳು. ಹೀಗೆ ವಿಡಿಯೋ ನೋಡ್ತಾಯಿರಿ, ಶೇರ್ ಮಾಡಿ, ಅಪ್ಲೋಡ್ ಮಾಡಿ. ನನಗಂತೂ ಹೇಳ್ಕೊಡೋಕೆ ಬಂದಿಲ್ಲ, ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಇದನ್ನು ನೋಡಲೇಬೇಕು, ನಾವು ಅಪ್ಲೋಡ್ ಮಾಡಲೇಬೇಕು ಅಂದರೆ ಇದೇ ಥರ ವೀಡಿಯೋ ಸುಮಾರು ಜನ ಹೇಳ್ಕೊಟ್ಟಿದ್ದಾರೆ, ನೋಡಿ ಕಲ್ತ್ಕೊಳ್ಳಿ, ಓಕೆನಾ? Thank you friends.